ಯವ್ವ, ಯಾಕೆ ಬೇಡ ಅಂತಿ?
ಯಾಕೂ ಇಲ್ಲಪ್ಪ, ಯಾಕೂ ಇಲ್ಲ. ನಿನ್ನ ಪ್ಯಾಟೆ ಕಳಿಸೋದು ಅಂದರೆ ನನ್ನ ತಲೆಯಾಗ ನೂರಾರು ಯೋಚನೆ ಬರಕತ್ತೇವಪ್ಪ.
ಏನು ಬೇ ಅಂತ ನನ್ನ ಬಗ್ಗೆ ವಿಚಾರ ನಿಂಗೆ?
ನಿನ್ನ ಬಗ್ಗೆ ವಿಚಾರ ಮಾಡದೆ ಇನ್ಯಾರ ಬಗ್ಗೆ ವಿಚಾರ ಮಾಡ್ಲೋ ಯಪ್ಪ? ತಲೆ ತಲಾಂತರದಿಂದಲೂ ಜಮೀನ್ದಾಗ ಕೆಲಸ ಮಾಡ್ಕೊಂಡು ಜೀವನ ಕಳೆದವ್ರು ನಾವು. ನಮ್ಮ ರೈತರ ಜೀವನ ಬರೀ ಕಷ್ಟದಲ್ಲೇ ಬಂದೈತಪ್ಪ. ಮಳೆ ಬೆಳೆ ಚಲೋ ಆದರೆ ಅದಕ್ಕೆ ಬೆಲೆ ಇರುವುದಿಲ್ಲ. ಬೆಲೆ ಚೆನ್ನಾಗಿದ್ರೆ ಮಳೆನೂ ಇರೋದಿಲ್ಲ, ಬೆಳೆನೂ ಇರುವುದಿಲ್ಲ. ಇಂತಹ ಕಷ್ಟ ನಮ್ಮ ರೈತರದ್ದು. ಅದಕ್ಕೆ ನಿಮ್ಮಪ್ಪ ಹೇಳ್ತಿದ್ರು ಆಗಾಗ, ನಾವು ಪಟ್ಟ ಕಷ್ಟ ನನ್ನ ಮಗನಿಗೆ ಬರಬಾರ್ದು, ಅವನಿಗೆ ನಾಲ್ಕು ಅಕ್ಷರ ಕಲಿಸಿ ವಿದ್ಯಾವಂತನ ಮಾಡಿ ದೊಡ್ಡ ನೌಕರಿ ಮಾಡಿ ಅವನು ಸುಖವಾಗಿರಬೇಕು ಅಂತ ಹೇಳೋರಪ್ಪ. ಅದಕ್ಕೆ ನಾನು ಇದ್ದ 6 ಎಕರೆ ಜಮೀನ್ದಾಗ 3 ಎಕರೆ ಮಾರಿ ನಿನಗೆ ವಿದ್ಯಾಭ್ಯಾಸ ಸಲುವಾಗಿ ಪ್ಯಾಟೆ ಕಳ್ಸಕತ್ತೀನಪ್ಪ. ಅಲ್ಲಿ ನೀನು ಚೆನ್ನಾಗಿ ಓದಿ ವಿದ್ಯಾವಂತ ಆಗಿ ಒಳ್ಳೆ ನೌಕರಿ ಹಿಡಿದು ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಂಡು ನಿನ್ನ ತಂಗಿ ಲಗ್ನನ ಒಳ್ಳೆ ಮನೆತನ ನೋಡಿ ಮಾಡ್ತೀಯ ಅಂತ ನಾನು ಆಸೆ ಇಟ್ಕೊಂಡಿದ್ದೀನಪ್ಪ. ಸಿಟಿಯಾಗ ಎಲ್ಲ ಮಕ್ಕಳು ಬೈಕ್ನಲ್ಲಿ ಓಡಾಡ್ತಿರ್ತಾವಲ್ಲ, ಅದನ್ನ ನೋಡಿ ನೀ ಬೇಜಾರಾಗಬಾರ್ದು, ಅದಕ್ಕೆ ನಿನಗೂ ಒಂದು ಗಾಡಿ ಕೊಡ್ಸೋಣ ಅಂತ ಕೊಡಿಸಿದ್ದೀನಿ. ನೀನು ಎಲ್ಲರಂಗೆ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ವಿದ್ಯಾವಂತ ಆಗಪ್ಪ. ನಿಮ್ಮ ಅಪ್ಪನ ಆಸೆನ ನನ್ನ ಆಸೆನ ಕೈಗೂಡಿಸ್ಕೊಡ್ತೀಯಪ್ಪ.
ಆಯ್ತು.